ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಫ್ರೆಂಡ್, ಈಗ ನಾನು ಬಂದಿರುವಂಥದ್ದು ಗಾಣಿಗಹಳ್ಳಿ, ದಾಸರಳ್ಳಿ ಕ್ಷೇತ್ರ, ಗಾಣಿಗಹಳ್ಳಿ. ಫ್ರೆಂಡ್, ಇದು ಬೆಂಗಳೂರು ರಾಜ್ಯ ಸರ್ಕಾರದಿಂದ ಕಟ್ಟುತ್ತಿರುವಂಥ 1 BHK flat. ಇದು ವೆಬ್ಸೈಟು ರಾಜೀವ್ ಗಾಂಧಿ ವಸತಿ ನಿಗಮ, ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟು. ಫ್ರೆಂಡ್, ಇದು ಗಾಣಿಗಹಳ್ಳಿ ನಿಮಗೆ ಏನು ವಿಡಿಯೋ ಮಾಡ್ತಾಯಿದ್ದೀನಿ, ಸುಮಾರು 14 ಫ್ಲೋರ್ ಇರುವಂಥ 1 BHK flat ಆಗಿರುತ್ತೆ. ಮತ್ತು ಪಕ್ಕದಲ್ಲಿ 2 BHK flat ಸಹ ನಿರ್ಮಾಣ ಆಗ್ತಾಯಿದೆ. ಫ್ರೆಂಡ್, 1 BHK, 2 BHK ಎರಡು ಸಹ ಇಲ್ಲಿ ನಿರ್ಮಾಣ ಆಗ್ತಾಯಿದೆ. ನಿಮಗೆ ತೋರಿಸ್ತೀನಿ ಯಾವ ಹಂತದಲ್ಲಿ ಇಲ್ಲಿದೆ, ಕೆಲಸ ಎಷ್ಟು ನಡೀತಾ ಇದೆ, ನಡೀತಾ ಇಲ್ವೋ ಎಲ್ಲ ಸಂಪೂರ್ಣವಾಗಿ ನಿಮಗೆ ಡೀಟೇಲ್ಸ್ ಮಾಹಿತಿ ಕೊಡ್ತೀನಿ. ಇನ್ನು ಹೊಸ್ದಾಗಿ ನಮ್ಮ ಚಾನಲ್ಲು ವಿಸಿಟ್ ಮಾಡಿಲ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸರ್ಕಾರದ ಮನೆಗಳು ಯಾವ ಯಾವ ಜಾಗದಲ್ಲಿದ್ದಾವೆ ಎಂಬುದು ನಿಮಗೆ ಮಾಹಿತಿ ಕೊಡ್ಕೊಂಡು ಬರ್ತಾಯಿದ್ದೀನಿ. ಇದೇ ಥರ ಇನ್ನೂ ಹಲವಾರು ಹೊಸ ಹೊಸ ಯೋಜನೆಗಳು, ಮನೆಗಳ ಬಗ್ಗೆ ಮಾಹಿತಿ ಕೊಡ್ತೀನಿ. ಮತ್ತು ಇನ್ನು ಹೊಸ್ದಾಗಿ ಶುರುವಾದಂತಹ 1 BHK flat, 2 BHK flat ನಿರ್ಮಾಣ ಆಗ್ತಾ ಇದ್ದಾವೆ. ಅದ್ರ ಬಗ್ಗೆನೂ ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಫ್ರೆಂಡ್, ನಾನು ಬಂದಿರುವಂತಹದ್ದು ಗಾಣಿಗಹಳ್ಳಿ. ಆಲೇ ಸುಮಾರು ಸರಿ ನಾನು ಬಂದಿದ್ದೀನಿ. ಇಲ್ಲಿ ಯಾವ ರೀತಿ ಇದೆಯೋ ಅದೇ ರೀತಿ ಇದೆ. ಒಂದು ಚೂರು ಏನು ಇಲ್ಲಿ ಕೆಲಸ ಆಗಿಲ್ಲ. ಫ್ರೆಂಡ್, ಇಲ್ಲಿ ಸರ್ಕಾರದವರು ಏನು ಸದ್ಯಕ್ಕೆ ಇಲ್ಲಿ ಕೆಲಸ ಯಾವುದೇ ರೀತಿ ನಡೀತಾ ಇಲ್ಲ. ಇಲ್ಲಿ ತುಂಬ ದಿನದಿಂದ ನಿಂತಿದೆ. ಸರ್ಕಾರದ ದಯವಿಟ್ಟು ಇತ್ತೀಚೆಗೆ ಬಂದಿರುವಂಥ ಕಾಂಗ್ರೆಸ್ ಸರ್ಕಾರ ದಯವಿಟ್ಟು ಈ ಕಡೆ ಗಮನ ಹರಿಸ್ಬೇಕು. ವಸತಿ ಸಚಿವರಾದಂಥ ಜಮೀರ್ ಅಹಮದ್ ಅವರು ಸಾರು ತಿಳಿಸಿದ್ದಾರೆ, ಆದಷ್ಟು ನಾವು ಕೆಲಸ ಪೂರ್ಣಗೊಳಿಸ್ತೀವಿ ಅಂತ. ಬಟ್ ಇಲ್ಲಿ ಕೆಲಸ ಯಾವುದೇ ಥರ ಸ್ಟಾರ್ಟ್ ಆಗಿಲ್ಲ. ದಯವಿಟ್ಟು ಇಲ್ಲಿ ಸರ್ಕಾರದವರು 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1 BHK flat ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಆಗಿರ್ಬೋದು ಅಥವಾ ವಸತಿ ಸಚಿವರಾದ ಜಮೀರ್ ಅಹಮದ್ ಅವರು ಆಗಿರ್ಬೋದು, ಅವ್ರಿಗೆ ವಿನಂತಿನೇ ಅನ್ನಿಸ್ಬೋದು. ದಯವಿಟ್ಟು ಈ ಕಡೆ ಗಮನ ಹರಿಸ್ಬೇಕು. ಯಾಕೆಂದರೆ ಇಲ್ಲೆಲ್ಲ ಬಡವರು ಬಡವರು ಇರೋದ್ರಿಂದ ದಯವಿಟ್ಟು ಸರ್ಕಾರದವರು ಆದಷ್ಟು ಮನೆ ಕೆಲಸ ಶುರು ಮಾಡಿ ಅವ್ರು ಹ್ಯಾಂಡ್ ಓವರ್ ಕೊಡಬೇಕು ಅಂತ ನಾನು ರಿಕ್ವೆಸ್ಟಲ್ಲಿ ಕೇಳ್ತಾ ಇದ್ದೀನಿ. ಫ್ರೆಂಡ್, ಇದು 1 BHK flat ಏನು ನಿಮ್ಗೆ ತೋರಿಸ್ತಾ ಇದ್ದೀನಿ, ಗ್ರೌಂಡ್ ಫ್ಲೋರು. ಫ್ರೆಂಡ್, ಹ್ಯಾಂಡಿಕ್ಯಾಪ್ಟರ್ಗೂ ಒಂದೇ ರೇಟ್ ಇರುತ್ತೆ, ಇಲ್ಲಿ ನಾರ್ಮಲ್ಲರ್ಗೂ ಒಂದೇ ರೇಟ್ ಇರುತ್ತೆ. ಸರ್ಕಾರದವರು ದಯವಿಟ್ಟು ಹ್ಯಾಂಡಿಕ್ಯಾಪ್ಟು ಅನುದಾನ ಕಮ್ಮಿ ಮಾಡಿ ನಿಮ್ಮ ಅಂತ ಹೇಳ್ತೀನಿ. ಯಾಕೆಂದರೆ ಅವರು ಸರ್ಕಾರದಲ್ಲೇ ಅವ್ರಿಗೆ ಅನುದಾನ ಕೊಡ್ತಾ ಇರುತ್ತೆ. ಜಾಸ್ತಿ ಕೊಡಿ ಅವ್ರಿಗೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ, ಹ್ಯಾಂಡಿಕ್ಯಾಪ್ಟರ್ಗೆ ಅಂತ ನಿಮಗೆ ತಿಳಿಸ್ತೀನಿ. ಈಗ ನಾನು ಹೋಗ್ತಾ ಇರೋದು ಇದು ನೋಡಿ ಫ್ರೆಂಡ್, ಇದು ಡೆಮೋ ಮನೆ. ಏನು ಇಲ್ಲಿ ಒಳಗಡೆ ಆಗಲಿ ಹೊರಗಡೆ ಆಗಲಿ 2 ವರ್ಷದಿಂದ ಸರ್ಕಾರ ಕೆಲಸ ಶುರು ಮಾಡಿಸಿಲ್ಲ. ದಯವಿಟ್ಟು ಸರ್ಕಾರದವರು ಈ ಕಡೆ ಗಮನ ಹರಿಸ್ಬೇಕು. ಈ ಗಾಣಿಗರಹಳ್ಳಿ 1BHK flat ಏನಿದೆಯೋ ಎಲ್ಲ ಹಂಗೆ ಸ್ಟಾಪ್ ಆಗಿದೆ. ಇಲ್ಲಿ ಯಾವುದೇ ಒಂದು ಕಾರ್ಮಿಕರು ಸಹ ಇಲ್ಲ, ಹಂಗೆ ಸುಮ್ಮನೆ ನಿಂತಿದೆ ನೋಡಿ. ಇದು ಡೆಮೋ ಮನೆ, ಎಲ್ಲ ರೆಸ್ಟ್ ಹಿಡಿದಿದೆ, ಅಲ್ಲಲ್ಲೇ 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 ಧೂಳು ಕುಂತಿದೆ ಫ್ರೆಂಡ್. ಡೆಮೋ ಮನೆ 1BHK flat ಈ ಥರ ಇರುತ್ತೆ ಫ್ರೆಂಡ್. ಸರ್ಕಾರದವರು ಮನೆ ಚೆನ್ನಾಗಿ ಕಟ್ಟಿದರೆ ಒಂದು ಫ್ಯಾಮಿಲಿಗೆ ಯಾವ ರೀತಿ ಸಿಸ್ಟಮ್ ಬೇಕೋ ಆ ರೀತಿ ಸಿಸ್ಟಮ್ ಬಡವ್ರಿಗೆ ಕೊಡ್ತಾ ಇದ್ದಾರೆ. ಒಂಥರ ಶ್ರೀಮಂತ ಥರ ಸಿಸ್ಟಮಲ್ಲೇ ಕೊಟ್ಟಿದ್ದಾರೆ. ಬಟ್ ಇಲ್ಲಿ ಏನಪ್ಪ ಅಂದರೆ ಸರ್ಕಾರದವರು ಆದಷ್ಟು ಬೇಗ ಕೊಡ್ತಾಯಿಲ್ಲ, ಡಿಲೇ ಮಾಡ್ತಾಯಿದ್ದಾರೆ. ಈಗ 2 ವರ್ಷ ಆಯಿತು, ಅಮೌಂಟು 1 ಲಕ್ಷ ರೂಪಾಯಿ 50,000 ರೂಪಾಯಿ ಕಟ್ಟಿ ಅವ್ರು ಬರ್ತಾರೆ, ಫ್ಲ್ಯಾಟ್ಗಳು ನೋಡ್ಕೊತಾರೆ. ಇಲ್ಲಿ ಸುಮಾರು ಜನ ಕೇಳ್ತಾರೆ, ನಮ್ಗೆ ಯಾವಾಗ ಕೊಡ್ತಾರೆ, ಕೆಲಸ ಯಾವಾಗ ಶುರು ಮಾಡ್ತಾರೆ, ಕೆಲಸ ಶುರುವಾದರೆ ಇಂಥ ದಿನ ಗ್ಯಾರಂಟಿ ಕೊಡ್ತಾರೆ ಅಂತ ಒಂದು ಸಮಾಧಾನ ಇರುತ್ತೆ. ಕೆಲಸನೇ ಶುರುವಾಗ್ತಾಯಿಲ್ಲ. ದಯವಿಟ್ಟು ಸರ್ಕಾರದವರು ಈಗ ಏನು ಬಂದಿದೆ, ಹಿಂದಿನ ಸರ್ಕಾರ ಕೊಡಬೇಕಾಯ್ತು, ಬಟ್ ಕೊಟ್ಟಿಲ್ಲ. ಎಲ್ಲ ಅರ್ಧಂಬರ್ಧ ಮಾಡಿ ಸರ್ಕಾರ ಹೋಯ್ತು. ನಂತರ ನಿಮ್ಮ ಸರ್ಕಾರ ಬಂದಿದೆ. ದಯವಿಟ್ಟು ಈ ಕಡೆ ಕಾಂಗ್ರೆಸ್ ಸರ್ಕಾರದವರು ಆದಷ್ಟು ಬಡವ್ರಿಗೆ ಫ್ಲ್ಯಾಟ್ಗಳು ಕಟ್ಟಿ ನೀವು ಕೊಡಬೇಕು ಫ್ರೆಂಡ್. ಇಲ್ಲಿ ಇದು ಏನು 1BHK ಫ್ಲ್ಯಾಟ್ದು ರೇಟೂ ಸಹ ಐತೆ. ಇಲ್ಲಿ ಸರ್ಕಾರದವರು ಏನು ಇದಿಲ್ಲ, ಸಬ್ಸಿಡಿಯಲ್ಲಿ ಹೊರತುಪಡಿಸಿ ಅಮೌಂಟ್ ಫಿಕ್ಸ್ ಮಾಡಿದ್ದಾರೆ ಫ್ರೆಂಡ್. ಇಲ್ಲಿ 7,73,000 ರೂಪಾಯಿ SC STಗೆ, ಜನರಲ್ಗೆ 8,53,000 ರೂಪಾಯಿ ಮಾಡಿದ್ದಾರೆ. ಬಟ್ ಬುಕ್ ಮಾಡಿರೋರಿಗೆ ವಸತಿ ಸಚಿವರಾದಂಥ ಜಮೀರ್ ಅಹಮದ್ ಸುಮಾರು ಜನ ಭೇಟಿ ಮಾಡಿ ಕಮ್ಮಿ ಮಾಡೋಕ್ಕೆ ರಿಕ್ವೆಸ್ಟ್ ಮಾಡಿದ್ದಾರೆ. ಅವರು ಸಹ ತಿಳಿಸಿದ್ದಾರೆ ನಾವು ಕಮ್ಮಿ ಮಾಡ್ತೀವಿ ಅಂತ. ಬಟ್ ಅದ್ರ ಬಗ್ಗೆ ಇನ್ನೂ ಮಾಹಿತಿ ಹೊರ ಬರ್ತಾ ಇಲ್ಲ. ನಾವು ಯಾವುದೇ ಥರ ಕಮ್ಮಿ ಮಾಡಿರೋದಾಗಲಿ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಕಮ್ಮಿ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ದಯವಿಟ್ಟು ಇದನ್ನು ಸಹ ಗಮನದಲ್ಲಿ ಹಾಕ್ಕೊಳ್ಳಿ. ಏನು ವಸತಿ ಸಚಿವ ಜಮೀರ್ ಅಹಮದ್ ಇಲ್ಲಿ ಯಾವಾಗ ಹಿಂದೆ 50,000 ರೂಪಾಯಿ ಕಟ್ಟಿ ನಿಮಗೆ ಬ್ಯಾಂಕ್ ಲೋನ್ ಮಾಡಿಸ್ಕೊಟ್ಬಿಡ್ತೀವಿ, ನೀವು ಮನೆ ಸೇರ್ಕೊಳ್ರಿ ಅಂತ ಅಲೌನ್ಸ್ ಮಾಡಿಬಿಟ್ಟಿದ್ರು. ಹಾಗಾಗಿ ಎಲ್ಲ ಬಡ ಜನಗಳು ಇಲ್ಲಿ ಫ್ಲ್ಯಾಟ್ಗಳು ಬುಕ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ತುಂಬ ಕಷ್ಟ ಆಗುತ್ತೆ ಅಷ್ಟು ಅಮೌಂಟು ಪೇ ಮಾಡಬೇಕು ಅಂದರೆ. 7,73,000 ರೂಪಾಯಿ SC ST ಅವರು, ಹ್ಯಾಂಡಿಕ್ಯಾಪ್ಟರ್ ಇದ್ದಾರೆ, ಅವರು ಅಷ್ಟು ಕಟ್ಟೋಕ್ಕಾಗುತ್ತಾ? ನಂತರ 8,53,000 ರೂಪಾಯಿ ಬಡವರು ಇದ್ದಾರೆ, ಅವರು ಜನರಲ್ಲರು, ಅವರು ಸಹ ಕಟ್ಟೋಕ್ಕಾಗಲ್ಲ. ದಯವಿಟ್ಟು ಇದ್ರ ಕಡೆ ಗಮನ ಹರಿಸ್ಬೇಕು ಸರ್ಕಾರದವರು. ಒಂದು ಡಿಸಿಷನ್ ತಗೊಂಡು ಒಂದೊಂದು ಏರಿತು ಇಂಥ ದಿನ ಕೊಡ್ತೀನಿ ಅಂತ ಒಂದು ಡೇಟ್ ಫಿಕ್ಸ್ ಮಾಡಿ ಕೆಲಸ ಶುರು ಮಾಡಿಸಿ ಆದಷ್ಟು ಸರ್ಕಾರ ಕೊಡಿ. ದಯವಿಟ್ಟು ಇದ್ರ ಕಡೆ ಗಮನ ಹರಿಸಿ ಸರ್ಕಾರ ಬಡವ್ರಿಗೆ ಒಂದು ಹೆಲ್ಪ್ ಮಾಡಿ ಸರ್ಕಾರದವರು ಅಂತ ನಿಮಗೆ ವಿನಂತಿಸಿಕೊಳ್ತೀನಿ ಫ್ರೆಂಡ. ನಿಮಗೆ ಗಾಣಿಗರಹಳ್ಳಿಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಅಕ್ಕಪಕ್ಕದಲ್ಲೆಲ್ಲ BDA ಸೈಟ್ಗಳು ಆಗ್ತಾ ಇದ್ದಾವೆ. ವಿಸಿಟ್ ಮಾಡೋಂಥವ್ರು ವಿಸಿಟ್ ಮಾಡ್ಕೋಬೋದು. BDA ಸೈಟ್ಗಳು ಸರ್ಕಾರದಿಂದ BDA site ವಿಂಗಡಿಸ್ತಾ ಇದ್ದಾರೆ ಇಲ್ಲಿ ಸಹ. ಸೆಂಡ್ ಇದು ನಿಮಗೆ 1BHK flat ಸದ್ಯಕ್ಕೆ ಮಾಹಿತಿ ಕೊಡ್ತೀನಿ. ಇಲ್ಲಿ ಯಾವುದೇ ಥರ ಇನ್ನೂ 2 ಇಯರ್ಸಿಂದ ಕೆಲಸ ನಡೆದಿಲ್ಲ. ಹೆಂಗೆ ಸ್ಟಾಪ್ ಆಗಿದೆಯೋ ಅದೇ ಥರ ಸ್ಟಾಪ್ ಆಗಿದೆ ಅಂತಲೇ ಹೇಳ್ತೀನಿ. ಬನ್ನಿ ಫ್ರೆಂಡ್, ಇದೇ ಥರ ನಮಗೆ ಸಪೋರ್ಟ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ನಿಮ್ಮ ನಿಮ್ಮ ಜೊತೆ ನಾವು ಅಂತ ಹೇಳ್ತಾ ವಿಡಿಯೋ ನಿಮಗೆ ಎಲ್ಲ ತೋರಿಸ್ತಾ ಇದ್ದೀನಿ. ಫ್ರೆಂಡ್, ನೆಕ್ಸ್ಟು ನಾನು ಡೀಟೇಲ್ಸ್ 2BHK flat ಬಗ್ಗೆ ಮಾಹಿತಿ ಕೊಡ್ತೀನಿ. ನಂತರ ಪ್ರತಿಯೊಂದು ಕ್ಷೇತ್ರದಲ್ಲಿ ಕಮೆಂಟ್ ಹಾಕ್ತೀರ, ಸರ್ ನಮಗೆ ಈ ಥರ ವಿಡಿಯೋ ಮಾಡಿ ಅಂತ. ಅದನ್ನು ಸಹ ನಾನು ಖಂಡಿತವಾಗಿ ಆದಷ್ಟು ವಾರಕ್ಕೆ ಒಂದೊಂದೇ ಎರಡು ವಿಡಿಯೋ ಹಾಕ್ತೀನಿ, ಜಾಸ್ತಿ ಹಾಕಲ್ಲ ಫ್ರೆಂಡ್. ಯಾಕೆಂದರೆ ನಮ್ಮದು ಓಡಾಟ ತುಂಬ ಇರುತ್ತೆ. ಯಾಕೆಂದರೆ ಇವು ಜಾಸ್ತಿ ಜಾಸ್ತಿ ದೂರ ಇರ್ತವೆ, ಖರ್ಚು ವೆಚ್ಚ ಜಾಸ್ತಿ ಇರುತ್ತೆ ಅಂತ ಹೇಳ್ತಾ ನಮಸ್ಕಾರ ಫ್ರೆಂಡ್.